ನನ್ನ ಅತ್ತಿಗೆ ಮದುವೆಯಾಗಿ ಎರಡು ವರ್ಷಗಳಾಗಿವೆ. ಅವಳು ಮದುವೆಯಾಗುವ ಮೊದಲೇ ನಾನು ಅವಳೊಂದಿಗೆ ಸಂಬಂಧ ಹೊಂದಿದ್ದೇನೆ. ನನ್ನ ಹೆಂಡತಿಗೆ ಇನ್ನೂ ಇದರ ಬಗ್ಗೆ ತಿಳಿದಿಲ್ಲ. ನನ್ನ ಅತ್ತಿಗೆ ಮದುವೆಯಾಗುತ್ತಿರುವಾಗ ನನಗೆ ಬೇಸರವಾಯಿತು, ಆದರೆ ಅದು ಅನಿವಾರ್ಯವಾಗಿತ್ತು. ಇದನ್ನು ಯೋಚಿಸುತ್ತಾ ನಾನು ನನ್ನನ್ನು ಸಮಾಧಾನಪಡಿಸಿಕೊಂಡು ಮದುವೆಗೆ ಹಾಜರಾದೆ. ಅದನ್ನು ಬಹಳ ವೈಭವದಿಂದ ಆಚರಿಸಲಾಯಿತು. ನನ್ನ ಅತ್ತಿಗೆಯ ಹೆಸರು ಪೂನಂ. ಪೂನಂ ನಮ್ಮ ಮನೆಗೆ ಬಂದಾಗಲೆಲ್ಲ ಅವಳು ಸುಮಾರು ಐದರಿಂದ ಆರು ದಿನಗಳ ಕಾಲ ಇರುತ್ತಿದ್ದಳು. ಈ ಮಧ್ಯೆ ನಾನು ಮಧ್ಯರಾತ್ರಿ ಅವಳ ಕೋಣೆಯಲ್ಲಿ ಅವಳೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುತ್ತಿದ್ದೆ ಮತ್ತು ನನ್ನ ಹೆಂಡತಿ ಮಲಗಿದ ತಕ್ಷಣ ಸುಸ್ತಾಗಿ ನಿದ್ರಿಸುತ್ತಿದ್ದಳು. ಅವಳು ತನ್ನನ್ನು ಅಥವಾ ತನ್ನ ನೋಟವನ್ನು ನೋಡಿಕೊಳ್ಳುವುದಿಲ್ಲ. ಅವಳು ಮನೆ ಮತ್ತು ಕೆಲಸದ ಬಗ್ಗೆ ಮಾತ್ರ ಯೋಚಿಸುತ್ತಾಳೆ. ಇದಕ್ಕೆ ವ್ಯತಿರಿಕ್ತವಾಗಿ ಅವಳ ತಂಗಿ ನಿಜವಾಗಿಯೂ ಡ್ರೆಸ್ಸಿಂಗ್ ಮತ್ತು ತನ್ನನ್ನು ತಾನು ನೋಡಿಕೊಳ್ಳುವುದರಲ್ಲಿ ಆಸಕ್ತಿ ಹೊಂದಿದ್ದಾಳೆ. ನಾನು ಅದನ್ನು ನನ್ನ ಹೆಂಡತಿಗೆ ಹಲವು ಬಾರಿ ವಿವರಿಸಲು ಪ್ರಯತ್ನಿಸಿದೆ. ಪುಷ್ಪ, ನೀನು ನಿನ್ನನ್ನು ಅಲಂಕರಿಸಿಕೊ, ನಿನ್ನನ್ನು ಚೆನ್ನಾಗಿ ಅಂದ ಮಾಡಿಕೊಳ್ಳಿ. ನಾನು ಕೆಲಸದಿಂದ ಹಿಂತಿರುಗಿದಾಗಲೆಲ್ಲ ಅವಳ ಕೂದಲು ಇನ್ನೂ ಅಸ್ತವ್ಯಸ್ತವಾಗಿರುತ್ತಿತ್ತು. ಅವಳ ಸೀರೆಗಳು ಅವಳ ದೇಹದ ಸುತ್ತಲೂ ಸಡಿಲವಾಗಿ ಸುತ್ತುಕೊಂಡಿದ್ದವು ಮತ್ತು ಅವಳ ಕೈಗಳು ಮಸಾಲೆಗಳ ವಾಸನೆಯನ್ನು ಹೊಂದಿದ್ದವು. ನನಗೆ ಅವಳೊಂದಿಗೆ ಸಂಭೋಗಿಸಲು ಮನಸ್ಸೇ ಇರಲಿಲ್ಲ. ಆದರೆ ನನ್ನ ಇಷ್ಟವಿಲ್ಲದಿದ್ದರೂ ನನ್ನ ಉತ್ಸಾಹವನ್ನು ತಣಿಸಿಕೊಳ್ಳಲು ನಾನು ಅವಳೊಂದಿಗೆ ಮಲಗಬೇಕಾಯಿತು. ನನ್ನ ಅತ್ತಿಗೆ ಪೂನಂ ನಮ್ಮ ಮದುವೆಗೆ ಹಾಜರಾಗಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಆ ಸಮಯದಲ್ಲಿ ಅವಳಿಗೆ ಪರೀಕ್ಷೆಗಳಿದ್ದವು. ಅವಳು ಬೇರೆ ನಗರದ ಹಾಸ್ಟೆಲ್ನಲ್ಲಿ ಓದುತ್ತಿದ್ದಳು ಮತ್ತು ನಾನು ಅವಳನ್ನು ಇನ್ನೂ ನೋಡಿರಲಿಲ್ಲ, ಅವಳನ್ನು ಭೇಟಿಯೂ ಮಾಡಿರಲಿಲ್ಲ. ನಮ್ಮ ಇಡೀ ಕುಟುಂಬ ಲಕ್ನೋದಲ್ಲಿ ವಾಸಿಸುತ್ತಿದೆ. ನಮ್ಮ ಮದುವೆಯ ಸುಮಾರು ಮೂರು ತಿಂಗಳ ನಂತರ ಪೂನಂ ತನ್ನ ಅತ್ತಿಗೆಯ ಮನೆಗೆ ಬಂದಳು. ನಾನು ಕೆಲಸದಿಂದ ಮನೆಗೆ ಮರಳಿದ್ದೆ. ನಾನು ಬಟ್ಟೆ ಬಿಚ್ಚುತ್ತಿರುವಾಗ ನನ್ನ ಹೆಂಡತಿ ಪುಷ್ಪ, ಕೇಳು, ನನ್ನ ತಂಗಿ ಎಲ್ಲಿದ್ದಾಳೆ? ನೀನು ನನ್ನ ತಂಗಿ ಪೂನಂಳನ್ನು ಭೇಟಿಯಾಗುವುದಿಲ್ಲವೇ ಎಂದು ಕೇಳಿದಳು. ಹೌದು, ನಾನು ಭೇಟಿಯಾಗುತ್ತೇನೆ ಎಂದು ಉತ್ತರಿಸಿದೆ. ನಾನು ಪುಷ್ಪಾಳೊಂದಿಗೆ ಮಾತನಾಡುತ್ತಿರುವಾಗ ಪೂನಂ ಹಾಲ್ನಿಂದ ಹೊರಬಂದು ನನ್ನ ಕೋಣೆಯ ಕಡೆಗೆ ಹೋಗಿ, ಹಲೋ ಸೋದರ ಮಾವ ಎಂದಳು. ನಾನು ಮೇಲಕ್ಕಿ ನೋಡಿ ಪೂನಂಳನ್ನು ನೋಡಿದ ತಕ್ಷಣ ನನ್ನ ಕಣ್ಣುಗಳು ಅರಳಿದವು. ನನಗೆ ನಂಬಲಾಗಲಿಲ್ಲ. ಇವರು ನನ್ನ ಹೆಂಡತಿ ಪುಷ್ಪಾಳ ತಂಗಿ, ನಿಜವಾದ ತಂಗಿ, ಏಕೆಂದರೆ ಅವಳು ವೃತ್ತಿಪರವಾಗಿ ವಿದ್ಯಾವಂತ ಮಹಿಳೆಯಂತೆ ಕಾಡುತ್ತಿದ್ದಳು. ಅವಳ ಸುಂದರವಾದ ನೇರವಾದ ಕೂದಲು ಗಾಳಿಯಲ್ಲಿ ಹರಿಯುತ್ತಿತ್ತು. ಅವಳು ಜೀನ್ಸ್ ಮತ್ತು ಟಾಪ್ ಧರಿಸಿದ್ದಳು ಮತ್ತು ಅವಳ ಸೌಂದರ್ಯವು ಅವಳ ಇಡೀ ದೇಹದಿಂದ ಹೊರಹೊಮ್ಮಿತು. ಅವಳ ಸೌಂದರ್ಯವು ಮೊದಲ ನೋಟದಲ್ಲೇ ಯಾರಾದರೂ ಅವಳನ್ನು ಪ್ರೀತಿಸುವಷ್ಟು ಇತ್ತು. ನಾನು ಅವಳನ್ನು ಸ್ವಾಗತಿಸಿ ಸ್ವಲ್ಪ ಅಸಮಾಧಾನವನ್ನು ನಟಿಸಿದೆ. ಏಕೆ ಅಳಿಯ, ನಮ್ಮ ಮದುವೆಗೆ ಹಾಜರಾಗಲು ನಿಮಗೆ ಸಮಯವಿರಲಿಲ್ಲ, ಅವಳು ಹೇಳಿದಳು. ಮತ್ತು ಈಗ ಬಹಳ ಸಮಯದ ನಂತರ ಅವಳು ತುಂಬಾ ಪ್ರೀತಿಯಿಂದ ನನಗೆ ಹೇಳಿದಳು, ಕ್ಷಮಿಸಿ ಅಳಿಯ, ನನ್ನ ಪರೀಕ್ಷೆಗಳು ನಡೆಯದಿದ್ದರೆ ನಾನು ಖಂಡಿತವಾಗಿಯೂ ಬರುತ್ತಿದ್ದೆ. ಆ ಕ್ಷಣ ನನಗೆ ತುಂಬಾ ಬೇಸರವಾಯಿತು. ಆದರೆ ನಾನು ಏನು ಮಾಡಬೇಕು? ನಾನು, ಬನ್ನಿ, ಕುಳಿತುಕೊಳ್ಳಿ, ನಾನು ಫ್ರೆಶ್ ಆಗಿ ಹಿಂತಿರುಗುತ್ತೇನೆ ಎಂದು ಹೇಳಿದೆ. ನಾನು ಫ್ರೆಶ್ ಆಗಿ ಚಹಾ, ಉಪಹಾರ ಮತ್ತು ಊಟವನ್ನು ಸೇವಿಸಿದೆ. ಅವಳ ಸುಂದರ ಮುಖ ಮಾತ್ರ ನನ್ನ ಮನಸ್ಸಿನಲ್ಲಿತ್ತು. ಅಮ್ಮ ಮತ್ತು ಅಪ್ಪ ಹಳ್ಳಿಗೆ ಹೊರಟಿದ್ದರು. ನಾವಿಬ್ಬರೂ ಮತ್ತು ನನ್ನ ಅತ್ತಿಗೆ ಮಾತ್ರ ಬಂದಿದ್ದರು. ಅವಳು ಈಗಷ್ಟೇ ಬಂದರು. ನಾವು ಮನೆಯಲ್ಲಿದ್ದೆವು ಮತ್ತು ಅವಳು ಅಲ್ಲಿ ಕೆಲವು ದಿನಗಳ ಕಾಲ ಇರಬೇಕೆಂದು ಯೋಜಿಸಿದ್ದಳು. ಪುಷ್ಪ ಇದನ್ನು ನನಗೆ ಹೇಳಿದಳು. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು.
ಕೊನೆಗೂ ಪೂನಂ ಜೊತೆ ಸಮಯ ಕಳೆಯಲು ನನಗೆ ಅವಕಾಶ ಸಿಗಲಿದೆ ಎಂದು ಭಾವಿಸಿದೆ. ನನ್ನ ಹೆಂಡತಿ ಪುಷ್ಪ ಪೂನಂಗೆ ನಮ್ಮ ಕೋಣೆಯ ಎದುರಿನ ಕೋಣೆಯನ್ನು ಕೊಟ್ಟಿದ್ದಳು. ರಾತ್ರಿಯಾದತ್ತೆ ನಾನು ಮಲಗಲು ಹೋದೆ. ಮಧ್ಯರಾತ್ರಿಯವರೆಗೂ ನನಗೆ ನಿದ್ರೆ ಬರಲಿಲ್ಲ. ಅವಳ ಆಕೃತಿ, ಅವಳ ಎದ್ದು ಕಾಣುವ ಸ್ತನಗಳು, ಅವಳ ತೆಳ್ಳನ ಸೊಂಟ, ಅವಳ ಉದ್ದವಾದ ದಪ್ಪ ಕೂದಲು, ನನ್ನ ಕಣ್ಣುಗಳನ್ನು ಬಿಡಲು ಸಾಧ್ಯವಾಗದಷ್ಟು ಆಕರ್ಷಕವಾದ ಸೌಂದರ್ಯ. ನನ್ನ ಆತ್ಮೀಯ ಗೆಳತಿ ಪೂನಂನಂತೆ ಅವಳು ನನ್ನ ಮನಸ್ಸು ಮತ್ತು ಹೃದಯದಲ್ಲಿ ಸುತ್ತುತ್ತಿದ್ದಳು. ನಾನು ಈಗಲೇ ಅವಳ ಕೋಣೆಗೆ ಹೋಗಿ ಅವಳ ಮುಖವನ್ನು ನನ್ನ ಕೈಯಲ್ಲಿ ತೆಗೆದುಕೊಂಡು ಅವಳ ತುಟಿಗಳಿಗೆ ಮುತ್ತಿಡಬೇಕೆಂದು ನನಗೆ ಅನಿಸಿತು. ನಾನು ಅವಳ ಇಡೀ ದೇಹವನ್ನು ಮುತ್ತಿಡಬಹುದಿತ್ತು. ನಾನು ಪುಷ್ಪಾಳನ್ನು ಬಿಟ್ಟು ನನ್ನ ಅತ್ತಿಗೆ ಪೂನಂಳನ್ನು ಮದುವೆಯಾಗಿದ್ದರೆ ಈ ದಿನಗಳು ಎಷ್ಟು ಸುಂದರವಾಗಿರುತ್ತಿತ್ತು ಎಂದು ನಾನು ನನ್ನೊಳಗೆ ಯೋಚಿಸಿದೆ. ನನ್ನ ಮದುವೆ ನಿಶ್ಚಯವಾಗುತ್ತಿರುವಾಗ ಪೂನಂ ಇನ್ನೂ ಬೇರೆ ನಗರದ ಹಾಸ್ಟೆಲ್ನಲ್ಲಿದ್ದಳು. ಹಾಗಾಗಿ ನಾನು ಅವಳನ್ನು ಭೇಟಿಯಾಗಿರಲಿಲ್ಲ. ನನಗೆ ಅವಳ ಹೆಸರು ಮಾತ್ರ ತಿಳಿದಿತ್ತು. ನಾನು ಪೂನಂಳನ್ನು ಭೇಟಿಯಾಗಿ ಅವಳನ್ನು ನೋಡಿದಾಗ ನನ್ನ ಹೃದಯದಲ್ಲಿ ಒಂದು ರೀತಿಯ ಅಶಾಂತಿ ಉಕ್ಕಿತು. ನಾನು ಅವಳನ್ನು ಮದುವೆಯಾಗಬಹುದಿತ್ತು ಎಂದು ನಾನು ಬಯಸಿದೆ. ನನಗೆ ವಿರೋಧಿಸಲು ಸಾಧ್ಯವಾಗಲಿಲ್ಲ. ನಾನು ನಿಧಾನವಾಗಿ ನನ್ನ ಕೋಣೆಯಿಂದ ಎದ್ದು, ಪುಷ್ಪ ಗಾಢ ನಿದ್ರೆಯಲ್ಲಿದ್ದಳು. ನಾನು ಕೋಣೆಯಿಂದ ಹೊರಬಂದು ಪೂನಂಳ ಕೋಣೆಯ ಕಡೆಗೆ ಹೋದೆ. ಆದರೆ ಬಾಗಿಲು ಸ್ವಲ್ಪ ತೆರೆದಿರುವುದನ್ನು ಕಂಡೆ. ಪೂನಂ ತನ್ನ ಶಾರ್ಟ್ಸ್ನಲ್ಲಿ ಮಲಗಿದ್ದಳು. ಅವಳ ಸೌಂದರ್ಯ ಕೋಣೆಯಾದ್ಯಂತ ಹರಡಿತ್ತು. ನಾನು ಅವಳ ಸೌಂದರ್ಯವನ್ನು ನೋಡಿದೆ. ನಾನು ನಿಧಾನವಾಗಿ ಬಾಗಿಲು ತೆರೆದು ಒಳಗೆ ಹೋದೆ. ನಾನು ಪೂನಂಳನ್ನು ಮೇಲಿನಿಂದ ಕೆಳಗೆ ನೋಡಿದೆ. ಅವಳ ಪಕ್ಕದಲ್ಲಿ ಕುಳಿತು ನಾನು ಅವಳ ಮುಖವನ್ನು ನಿಧಾನವಾಗಿ ಮುಟ್ಟಿದೆ. ಅವಳು ನಿದ್ರೆಯಲ್ಲಿ ಚಡಪಡಿಸುತ್ತಿದ್ದಳು. ಅವಳು ಎಚ್ಚರವಾಗಬಹುದು ಎಂದು ನನಗೆ ಭಯವಾಯಿತು. ನನಗೆ ವಿರೋಧಿಸಲು ಸಾಧ್ಯವಾಗಲಿಲ್ಲ. ನಾನು ನಿಧಾನವಾಗಿ ಅವಳ ತುಟಿಗಳಿಗೆ ಮುತ್ತಿಟ್ಟೆ. ಅವಳು ಇನ್ನೂ ನಿದ್ರೆಯಲ್ಲಿ ಅತ್ತಿತ್ತ ತಿರುಗುತ್ತಿದ್ದಳು. ನಗುತ್ತಾ ನನ್ನ ಕೈಯನ್ನು ಹಿಡಿದು ಎದೆಯ ಮೇಲಿಟ್ಟಳು. ಅವಳು ನಿದ್ರೆಯಲ್ಲಿ ಏನು ಯೋಚಿಸುತ್ತಿದ್ದಾಳೆಂದು ನನಗೆ ತಿಳಿಯಲಿಲ್ಲ. ಬಹುಶಃ ಅವಳು ಇದನ್ನು ಆನಂದಿಸುತ್ತಿದ್ದಳು. ಆದರೆ ಅವಳು ಎಚ್ಚರವಾದರೆ ಏನಾಗುತ್ತದೆ? ಇದರ ಬಗ್ಗೆ ಯೋಚಿಸುತ್ತಾ ನಾನು ಸದ್ದಿಲ್ಲದೆ ಕೋಣೆಯಿಂದ ಹೊರಬಂದು ನನ್ನ ಕೋಣೆಗೆ ಹೋಗಿ ಮಲಗಲು ಪ್ರಯತ್ನಿಸಿದೆ. ಆದರೆ ನಿದ್ರೆ ನನ್ನ ಕಣ್ಣುಗಳಿಂದ ದೂರವಿತ್ತು. ಬೆಳಿಗ್ಗೆ ಬಂತು ಮತ್ತು ನಾನು ಎದ್ದು ಕೆಲಸಕ್ಕೆ ತಯಾರಿ ಮಾಡಲು ಪ್ರಾರಂಭಿಸಿದೆ. ಪುಷ್ಪ ಅಡುಗೆಮನೆಯಲ್ಲಿ ಉಪಹಾರ ತಯಾರಿಸುತ್ತಿದ್ದಳು. ಅವಳು ಎಚ್ಚರವಾದಾಗ ಮತ್ತು ಅವಳು ಸಭಾಲಮೆಗೆ ಬಂದಾಗ ಅವಳ ಬೆಳಗಿನ ಮುಖ ಇನ್ನೂ ಕಾಂತಿಮಯವಾಗಿ ಕಾಣುತ್ತಿತ್ತು. ಅದು ಗುಲಾಬಿ ಅರಳಿದಂತಿತ್ತು. ಅವಳನ್ನು ನೋಡಲು ಯಾವುದೇ ನೆಪವನ್ನು ಹುಡುಕಲು ನಾನು ಪ್ರಯತ್ನಿಸಿದೆ. ಸಮಯ ಬಂದಾಗ ನಾನು ಕಚೇರಿಗೆ ಹೋಗುತ್ತಿದ್ದೆ. ಆದರೆ ಅಲ್ಲಿಯೂ ಸಹ ನನ್ನ ಕೆಲಸದ ಮೇಲೆ ನನ್ನ ಗಮನ ಕೇಂದ್ರೀಕರಿಸಲು ಸಾಧ್ಯವಾಗಲಿಲ್ಲ. ನಾನು ಪೂನಂನನ್ನು ನನ್ನ ತೋಳುಗಳಲ್ಲಿ ಹಿಡಿದು ಅವಳ ದೇಹವನ್ನು ಚುಂಬಿಸಬೇಕೆಂದು ಅನಿಸಿತು. ಅವಳನ್ನು ನನ್ನ ಹೃದಯಕ್ಕೆ ತೃಪ್ತಿಯಾಗುವಷ್ಟು ಪ್ರೀತಿಸುತ್ತೇನೆ. ಒಂದು ರಾತ್ರಿ ಪುಷ್ಪ ಗಾಢ ನಿದ್ರೆಯಲ್ಲಿದ್ದಾಗ ನಾನು ಪೂನಂಳ ಕೋಣೆಗೆ ಹೋದೆ ಮತ್ತು ಅವಳು ಇನ್ನೂ ಎಚ್ಚರವಾಗಿದ್ದಳು ಎಂದು ನೋಡಿದೆ. ಆಗ ನಾನು ಬಾಗಿಲು ತಟ್ಟಿದೆ.
ಅವಳು ಬಾಗಿಲು ತೆರೆಯಲು ಬಂದಾಗ ಅವಳು ನನ್ನನ್ನು ಅಲ್ಲಿ ನೋಡಿ, ಅಳಿಯ, ನೀವು ಇನ್ನೂ ನಿದ್ರಿಸುತ್ತಿದ್ದೀರಾ ಎಂದಳು. ನಾನು, ನೀವು ನಿದ್ರಿಸುತ್ತಿಲ್ಲವೇ ಅಳಿಯ, ನೀವು ಇಲ್ಲಿ ಏಕೆ ಮಲಗಬಾರದು ಎಂದೆ. ಇಲ್ಲ, ನಾನು ಮಲಗಲು ಪ್ರಯತ್ನಿಸುತ್ತಿದ್ದೆ, ಆದ್ರೆ ಈಗ ನನಗೆ ಸಾಧ್ಯವಾಗುತ್ತಿಲ್ಲ ಎಂದಳು. ಅಳಿಯ, ನೀವು ಒಳಗೆ ಬನ್ನಿ ಎಂದೆ. ನಂತರ ನಾನು ಅವಳ ಕೋಣೆಗೆ ಹೋದೆ. ಅವಳು ತನ್ನ ಬ್ರಾವನ್ನು ಬಿಚ್ಚಿ ಹಾಸಿಗೆಯ ಮೇಲೆ ಮಲಗಿದ್ದಳು. ನನ್ನ ಕಣ್ಣುಗಳು ಹಾಸಿಗೆಯ ಮೇಲೆ ಬಿದ್ದ ತಕ್ಷಣ ಅವಳು ಅದನ್ನು ತೆಗೆಲು, ನಾನು ರಾತ್ರಿ ಮಲಗುವಾಗಲೆಲ್ಲ ನನ್ನ ಒಳ ಉಡುಗೆಯನ್ನು ತೆಗೆಯುತ್ತೇನೆ, ಇಲ್ಲದಿದ್ದರೆ ನನಗೆ ನಿದ್ರೆ ಬರುವುದಿಲ್ಲ ಎಂದಳು. ಹಾಗಾಗಿ ನಾನು, ಅದು ಒಳ್ಳೆಯ ಅಭ್ಯಾಸ ಎಂದೆ. ಆಗ ನಾನು ಮುಗುಳ್ನಗ್ದೆ ಮತ್ತು ಅವಳು ಪ್ರತಿಯಾಗಿ ಮುಗುಳ್ನಗ್ಗಳು. ನಾನು, ಪೂನಂ, ನೀವು ತುಂಬಾ ಸುಂದರವಾಗಿದ್ದೀಯಾ. ನಾನು ನಿನ್ನನ್ನು ಮೊದಲು ನೋಡಿದ್ದರೆ ನಾನು ನಿನ್ನನ್ನು ಮದುವೆಯಾಗುತ್ತಿದ್ದೆ. ನಾವು ಹಾಸಿಗೆಯ ಮೇಲೆ ಮುಖಾಮುಖಿ ಕುಳಿತಿದ್ದೆವು ಮತ್ತು ಅವಳು ಕೆಳಗೆ ಶಾರ್ಟ್ಸ್ ಮತ್ತು ಟೀ ಶರ್ಟ್ ಧರಿಸಿದ್ದಳು. ಅವಳು ಕೆಳಗೆ ಬ್ರಾ ಧರಿಸಿರಲಿಲ್ಲ. ಎಲ್ಲವನ್ನೂ ಬಹಿರಂಗಪಡಿಸುತ್ತಿದ್ದಳು. ನನ್ನನ್ನು ನಾನು ತಡೆದುಕೊಳ್ಳುವುದು ಕಷ್ಟಕರವಾಗಿತ್ತು. ಅವಳು, ಜೀಜು, ನೀನು ಬುದ್ಧಿವಂತನೂ ಸಹ ಎಂದಳು. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಪೂನಂ, ಜೀಜು, ನನ್ನ ಪೇಷಗರು ಈಗ ನನಗೆ ಹುಡುಗನನ್ನು ಹುಡುಕುತ್ತಿದ್ದಾರೆ. ನನಗೆ ಸೂಕ್ತವಾದ ಹುಡುಗನ ಬಗ್ಗೆ ನೀವು ಯೋಚಿಸಿದರೆ ದಯವಿಟ್ಟು ಅವರಿಗೆ ತಿಳಿಸಿ. ಮಾತನಾಡುತ್ತಾ ಅವಳು ನಗುತ್ತಿದ್ದಳು. ನನ್ನ ಹೃದಯ ಮುಳುಗಿತು. ನಾನು, ನಿಮಗೆ ಬೇರೆ ಯಾರು ಏಕೆ ಬೇಕು? ನಿಮ್ಮ ಇಬ್ಬರು ಸಹೋದರರಿಗೆ ನಾನು ಸಾಕಾಗಿದ್ದೇನೆ. ನಾನು ನಿಮ್ಮ ಇಬ್ಬರನ್ನೂ ನೋಡಿಕೊಳ್ಳುತ್ತೇನೆ. ಇದನ್ನು ಕೇಳಿ ಅವಳು ಮುಗುಳ್ನಗ್ಗಳು. ಜೀಜು, ನನ್ನನ್ನು ನಿರ್ವಹಿಸಲು ನಿನ್ನ ಸಾಮರ್ಥ್ಯಕ್ಕೆ ಮೀರಿದ್ದು. ನೀನು ನನ್ನ ತಂಗಿಗೆ ಪರಿಪೂರ್ಣವಾಗಿದ್ದೀಯ. ನಾನು ಕೇಳಿದೆ, ಏಕೆ ಸೋದರಮಾವ, ನನ್ನನ್ನು ನಿರ್ವಹಿಸಲು ನನ್ನಲ್ಲಿ ಏನು ತಪ್ಪಿದೆ? ಅವಳು ಮುಗುಳ್ನಗುತ್ತಾ, ನನಗೆ ನನ್ನನ್ನು ತುಂಬು ಹೃದಯದಿಂದ ಪ್ರೀತಿಸುವ ಹುಡುಗ ಬೇಕು. ನನ್ನನ್ನು ತೃಪ್ತಿಪಡಿಸುತ್ತಾನೆ. ಇದು ನಿನ್ನ ಮಾತ್ರ ಅಲ್ಲ. ಇದನ್ನು ಕೇಳಿ ನಾನು ಅವಳ ತೊಡೆಗಳ ಮೇಲೆ ನನ್ನ ಕೈಗಳನ್ನು ಇಟ್ಟೆ. ಅಳಿಯ, ನನಗೆ ಒಂದು ಅವಕಾಶ ಕೊಡು, ನಾನು ನಿನ್ನನ್ನು ತೃಪ್ತಿಪಡಿಸಬಹುದೇ ಎಂದು ನೋಡುತ್ತೇನೆ. ಅವಳು ನನ್ನ ಕೈಯನ್ನು ತೊಡೆಯಿಂದ ತೆಗೆದು ಎದೆಗೆ ಒತ್ತಿದಳು. ಜೀಜು, ಈಗ ಮಧ್ಯರಾತ್ರಿ ಸಮೀಪಿಸುತ್ತಿದೆ. ಅಳಿಯ ಮತ್ತು ಅತ್ತಿಗೆ ಒಟ್ಟಿಗೆ ಹಾಸಿಗೆಯಲ್ಲಿದ್ದರೆ ಏನಾದರೂ ಕೆಟ್ಟದ್ದು ಸಂಭವಿಸಬಹುದು ಎಂದಳು. ಏನಾದರೂ ಸಂಭವಿಸಿದರೆ ಏನು ಸಮಸ್ಯೆ ಎಂದೆ. ಪೂನಂ, ನಾನು ನಿನಗೆ ಸತ್ಯವನ್ನು ಹೇಳುತ್ತೇನೆ. ನಿನ್ನ ತಂಗಿಗೆ ಇದ್ಯಾವುದರ ಬಗ್ಗೆಯೂ ಕಾಳಜಿಯಿಲ್ಲ. ಅವಳು ಮಕ್ಕಳು ಮತ್ತು ಕೆಲಸಗಳಲ್ಲಿ ನಿರತಳಾಗಿದ್ದಾಳೆ. ನಾನು ನಿನ್ನ ತಂಗಿಗೆ ಇದನ್ನು ಹಲವು ಬಾರಿ ವಿವರಿಸಲು ಪ್ರಯತ್ನಿಸಿದೆ. ಆದರೂ ಹುಡುಗರು ತಮ್ಮನ್ನು ತಾವು ನೋಡಿಕೊಳ್ಳಲು ಏನಾದರೂ ಮಾಡುತ್ತಾರೆ. ಆದ್ರೆ ಅವಳು ತನ್ನ ಬಗ್ಗೆ ಗಮನಹರಿಸುತ್ತಾಳೆ. ಆದ್ರೆ ನಿನ್ನ ತಂಗಿಗೆ ಡ್ರೆಸ್ಸಿಂಗ್ ಬಗ್ಗೆ ಆಸಕ್ತಿಯಿಲ್ಲ. ನಾನು ಅವಳಿಗೆ ಇದನ್ನು ವಿವರಿಸಲು ಆಯಾಸಪಟ್ಟಿದ್ದೇನೆ. ನೀನು ನಿನ್ನನ್ನು ಚೆನ್ನಾಗಿ ಅಂದ ಮಾಡಿಕೊಳ್ಳು. ನಾನು ಕೆಲಸದಿಂದ ಹಿಂತಿರುಗಿದಾಗಲೆಲ್ಲ ನಿಮ್ಮೆಲ್ಲರನ್ನೂ ಧರಿಸಿ ನೋಡಬೇಕೆಂದು ನಾನು ಬಯಸುತ್ತೇನೆ. ಅದು ನನಗೆ ಪ್ರೀತಿ ಮಾಡಬೇಕು ಎಂದ ಆಸೆಯನ್ನುಂಟು ಮಾಡುತ್ತದೆ. ಆದರೆ ಅವಳು ತನ್ನ ಸ್ಥಿತಿಯನ್ನು ಹೇಗೆ ಕಾಪಾಡಿಕೊಳ್ಳುತ್ತಾಳೆ ಅಲ್ಲವೇ ಪೂನಂ? ಪೂನಂ ಉತ್ತರಿಸಿದೆ, ಜೀಜು, ನಾನು ದೀದಿಗೆ ವಿವರಿಸುತ್ತೇನೆ. ನಾನು ಉತ್ತರಿಸಿದೆ, ಪೂನಂ, ಮದುವೆಯಾಗಿ ಇಷ್ಟು ವರ್ಷಗಳಾದರೂ ಅವಳು ಅರ್ಥ ಮಾಡಿಕೊಳ್ಳದಿದ್ದರೆ ಈಗ ಅವಳು ಹೇಗೆ ಅರ್ಥ ಮಾಡಿಕೊಳ್ಳುತ್ತಾಳೆ? ನಾನು ಮಾತನಾಡುತ್ತಿರುವಾಗ ಪೂನಂ ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅವಳು ನನ್ನನ್ನು ಅಪ್ಪಿಕೊಂಡಳು. ಮಧ್ಯರಾತ್ರಿಯಾಗಿತ್ತು ಮತ್ತು ನಾನು ಅವಳ ಇಡೀ ದೇಹವನ್ನು ಮುತ್ತಿಡದೇ ಇರಲು ಸಾಧ್ಯವಾಗಲಿಲ್ಲ.
ಪೂನಂಳ ಶಾರ್ಟ್ಸ್ನ ಮೂಲಕ ನಾನು ನೋಡಬಹುದಾದ ಎಲ್ಲವೂ ನನ್ನ ಅಶಾಂತಿಯನ್ನು ಹೆಚ್ಚಿಸಿತು. ಅವಳ ಸ್ತನಗಳ ವಕ್ರರೇಖೆಗಳು ಗೋಚರಿಸುತ್ತಿದ್ದವು. ನಾನು ಅವಳನ್ನು ಬಿಗಿಯಾಗಿ ಚುಂಬಿಸಿದೆ ಮತ್ತು ಆ ರಾತ್ರಿ ನಾನು ಬಯಸಿದ್ದೆಲ್ಲವೂ ಸಂಭವಿಸಿತು. ಅದರ ನಂತರ ಪೂನಂ ಇಲ್ಲಿಯೇ ಇದ್ದ ಪೂರ್ಣ ಸಮಯ ನಾನು ಮಧ್ಯರಾತ್ರಿಯಲ್ಲಿ ಅವಳ ಕೋಣೆಗೆ ಹೋಗಿ ಅವಳ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಪ್ರೀತಿಸುತ್ತಿದ್ದೆ. ಪೂನಂ ಎಂದಿಗೂ ನಿರಾಕರಿಸಲಿಲ್ಲ. ಪೂನಂ ಅವಳ ಸಹೋದರಿ ಪುಷ್ಪಾಗಿಂತ ಕೇವಲ ಮೂರು ವರ್ಷ ಚಿಕ್ಕವಳು. ಅವಳು ಮದುವೆಯ ವಯಸ್ಸನ್ನು ತಲುಪಿದ್ದಳು. ಅವಳು ಪೂರ್ಣ ಬೆಳೆದ ಮಹಿಳೆಯಾಗಿ ಬೆಳೆದಿದ್ದಳು. ಅವಳ ಪೂರ್ಣ ದೇಹವೂ ಅವಳಿಗೂ ಅದನ್ನು ಬಯಸುವಂತೆ ಮಾಡಿರಬಹುದು. ಹಾಗಾಗಿಯೇ ಅವಳು ನನ್ನನ್ನು ಆ ರೀತಿ ಮಾಡಲು ತಡೆಯಲು ಸಾಧ್ಯವಾಗಲಿಲ್ಲ ಮತ್ತು ನನ್ನ ಮೊದಲ ಸ್ಪರ್ಶ ಅವಳನ್ನು ನಶೆಯಲ್ಲಿ ಮುಳುಗಿಸಿತು. ಇದಾದ ನಂತರ ಪೂನಂ ನಮ್ಮ ಮನೆಗೆ ಬರುತ್ತಲೇ ಇದ್ದಳು ಮತ್ತು ನಾವಿಬ್ಬರೂ ನಿರಂತರವಾಗಿ ಒಬ್ಬರನ್ನೊಬ್ಬರು ತೃಪ್ತಿಪಡಿಸುತ್ತಿದ್ದೆವು. ಪೂನಂ ಮದುವೆಯಾದಳು. ಮದುವೆಯ ನಂತರ ಅವಳು ಬೇರೆ ನಗರದಲ್ಲಿ, ಭೋಪಾಲ್ನಲ್ಲಿ ವಾಸಿಸುತ್ತಿದ್ದಳು. ನಾನು ಆಗಾಗ್ಗೆ ಅಲ್ಲಿಗೆ ಹೋಗಿ ಪೂನಂಳವರನ್ನು ಭೇಟಿ ಮಾಡುತ್ತಿದ್ದೆ. ಪೂನಂಳವರ ಪತಿ ಕೆಲಸದ ನಿಮಿತ್ತ ಊರಿನ ಹೊರಗೆ ಹೋದಾಗಲೆಲ್ಲ ನನಗೆ ಕರೆ ಮಾಡುತ್ತಿದ್ದಳು. ಅವರ ವಿವಾಹವಾಗಿ ಮೂರು ತಿಂಗಳಾಗಿತ್ತು. ನಾನು ನನ್ನ ಅತ್ತಿಗೆ ಪೂನಂಳವರನ್ನು ಭೇಟಿ ಮಾಡಲು ಹೋಗುತ್ತಿರುವುದು ಇದು ಸುಮಾರು ಐದನೇ ಬಾರಿ ಮತ್ತು ನಾನು ಹೋದಾಗಲೆಲ್ಲ ನಾನು ಕೆಲಸಕ್ಕೆ ಹೊರಗೆ ಹೋಗುತ್ತಿದ್ದೇನೆ ಎಂದು ಪುಷ್ಪಾಗೆ ಹೇಳುತ್ತಿದ್ದೆ. ಪೂನಂಲವರ ಪತಿ ಊರಿನ ಹೊರಗೆ ಇರುವಷ್ಟು ಸಮಯ ನಾನು ಅವಳೊಂದಿಗೆ ರಾತ್ರಿಗಳನ್ನು ಕಳೆದು ಅವಳನ್ನು ನನ್ನ ಹೃದಯಕ್ಕೆ ತೃಪ್ತಿಯಾಗುವಷ್ಟು ಪ್ರೀತಿಸುತ್ತಿದ್ದೆ. ನಾನು ಅವಳನ್ನು ನನ್ನ ತೋಳುಗಳಲ್ಲೂ ಹಿಡಿದು ಅವಳನ್ನು ಪ್ರೀತಿಸುತ್ತಿದ್ದೆ. ನಾನು ಅವಳ ಇಡೀ ದೇಹವನ್ನು ಮುತ್ತಿಡುತ್ತಿದ್ದೆ. ಪೂನಂ ನನ್ನ ಪ್ರೀತಿಗಾಗಿ ಅಷ್ಟೇ ಹತಾಶಳಾಗಿದ್ದಳು. ಪೂನಂಗಾಗಿ ನಾನು ಅಷ್ಟೇ ಹತಾಶಳಾಗಿ.